ನಾನು ಒಂದಿನ ಬಿಗ್ ಬಾಸ್ ಆಗಿದ್ರೆ
ಯಾರನ್ನು ಎಲಿಮಿನೇಟ್ ಮಾಡುತ್ತಿದ್ದೀರಿ?
ಮೈಕಲ್.
ಮೈಕಲ್ ಅವರು.
ಈ ನಡುವೆ ಕಾರಣನೇ ಇಲ್ಲದೆ ಸುಮ್ಮನೆ ಏನೋ ಒಂದು ಪದ ಇಟ್ಕೊಂಡು ಮತ್ತೆ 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 ಚುಚ್ಚಿ ಚುಚ್ಚಿ ಇಡ್ತಾ ಇದ್ದಾರೆ.
I don't like you.
ಕಡೆ ನಾನು ಚೆನ್ನಾಗಿ ಆಡ್ತಿರ್ಬೇಕಾದ್ರೆ ಇಲ್ದಿರೋದ್ನ ಒಬ್ರು ತಲೆಯಲ್ಲಿ ಇಡ್ಲಿಕ್ಕೆ ಟ್ರೈ ಮಾಡ್ತಾರೆ.
ಪರ್ಸನಾಲಿಟಿ ಅಂತ ಒಂದು ಬೇಕು, ಅವನ ಹತ್ರ ಅದು ಇಲ್ಲ. ಒಂದು ಸಿಂಪತಿ ಇದ್ದು ಬದುಕ ಅವನ ಹತ್ರ ಮಾತಾಡೋಕೆ ನನಗೆ ಏನೂ ಇಲ್ಲ. ನಾನು ಒಂದು ಆಪೋನೆಂಟ್ ಆಗಿ ಕನ್ಸಿಡರ್ ಮಾಡಲಿಲ್ಲ, ಮಾಡೋದು ಇಲ್ಲ.
ನಾನು ಒಂದಿನ ಬಿಗ್ ಬಾಸ್ ಆಗಿದ್ರೆ
ಯಾರನ್ನು ಎಲಿಮಿನೇಟ್ ಮಾಡುತ್ತಿದ್ದೀರಿ?
ಮೈಕಲ್.
ಮೈಕಲ್ ಅವರು.
ಈ ನಡುವೆ ಕಾರಣನೇ ಇಲ್ಲದೆ ಸುಮ್ಮನೆ ಏನೋ ಒಂದು ಪದ ಇಟ್ಕೊಂಡು ಮತ್ತೆ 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 ಚುಚ್ಚಿ ಚುಚ್ಚಿ ಇಡ್ತಾ ಇದ್ದಾರೆ.
I don't like you.
ಕಡೆ ನಾನು ಚೆನ್ನಾಗಿ ಆಡ್ತಿರ್ಬೇಕಾದ್ರೆ ಇಲ್ದಿರೋದ್ನ ಒಬ್ರು ತಲೆಯಲ್ಲಿ ಇಡ್ಲಿಕ್ಕೆ ಟ್ರೈ ಮಾಡ್ತಾರೆ.
ಪರ್ಸನಾಲಿಟಿ ಅಂತ ಒಂದು ಬೇಕು, ಅವನ ಹತ್ರ ಅದು ಇಲ್ಲ. ಒಂದು ಸಿಂಪತಿ ಇದ್ದು ಬದುಕ ಅವನ ಹತ್ರ ಮಾತಾಡೋಕೆ ನನಗೆ ಏನೂ ಇಲ್ಲ. ನಾನು ಒಂದು ಆಪೋನೆಂಟ್ ಆಗಿ ಕನ್ಸಿಡರ್ ಮಾಡಲಿಲ್ಲ, ಮಾಡೋದು ಇಲ್ಲ.
ನಾನು ಒಂದಿನ ಬಿಗ್ ಬಾಸ್ ಆಗಿದ್ರೆ
ಯಾರನ್ನು ಎಲಿಮಿನೇಟ್ ಮಾಡುತ್ತಿದ್ದೀರಿ?
ಮೈಕಲ್.
ಮೈಕಲ್ ಅವರು.
ಈ ನಡುವೆ ಕಾರಣನೇ ಇಲ್ಲದೆ ಸುಮ್ಮನೆ ಏನೋ ಒಂದು ಪದ ಇಟ್ಕೊಂಡು ಮತ್ತೆ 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 ಚುಚ್ಚಿ ಚುಚ್ಚಿ ಇಡ್ತಾ ಇದ್ದಾರೆ.
I don't like you.
ಕಡೆ ನಾನು ಚೆನ್ನಾಗಿ ಆಡ್ತಿರ್ಬೇಕಾದ್ರೆ ಇಲ್ದಿರೋದ್ನ ಒಬ್ರು ತಲೆಯಲ್ಲಿ ಇಡ್ಲಿಕ್ಕೆ ಟ್ರೈ ಮಾಡ್ತಾರೆ.
ಪರ್ಸನಾಲಿಟಿ ಅಂತ ಒಂದು ಬೇಕು, ಅವನ ಹತ್ರ ಅದು ಇಲ್ಲ. ಒಂದು ಸಿಂಪತಿ ಇದ್ದು ಬದುಕ ಅವನ ಹತ್ರ ಮಾತಾಡೋಕೆ ನನಗೆ ಏನೂ ಇಲ್ಲ. ನಾನು ಒಂದು ಆಪೋನೆಂಟ್ ಆಗಿ ಕನ್ಸಿಡರ್ ಮಾಡಲಿಲ್ಲ, ಮಾಡೋದು ಇಲ್ಲ.
ನಾನು ಒಂದಿನ ಬಿಗ್ ಬಾಸ್ ಆಗಿದ್ರೆ
ಯಾರನ್ನು ಎಲಿಮಿನೇಟ್ ಮಾಡುತ್ತಿದ್ದೀರಿ?
ಮೈಕಲ್.
ಮೈಕಲ್ ಅವರು.
ಈ ನಡುವೆ ಕಾರಣನೇ ಇಲ್ಲದೆ ಸುಮ್ಮನೆ ಏನೋ ಒಂದು ಪದ ಇಟ್ಕೊಂಡು ಮತ್ತೆ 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 ಚುಚ್ಚಿ ಚುಚ್ಚಿ ಇಡ್ತಾ ಇದ್ದಾರೆ.
I don't like you.
ಕಡೆ ನಾನು ಚೆನ್ನಾಗಿ ಆಡ್ತಿರ್ಬೇಕಾದ್ರೆ ಇಲ್ದಿರೋದ್ನ ಒಬ್ರು ತಲೆಯಲ್ಲಿ ಇಡ್ಲಿಕ್ಕೆ ಟ್ರೈ ಮಾಡ್ತಾರೆ.
ಪರ್ಸನಾಲಿಟಿ ಅಂತ ಒಂದು ಬೇಕು, ಅವನ ಹತ್ರ ಅದು ಇಲ್ಲ. ಒಂದು ಸಿಂಪತಿ ಇದ್ದು ಬದುಕ ಅವನ ಹತ್ರ ಮಾತಾಡೋಕೆ ನನಗೆ ಏನೂ ಇಲ್ಲ. ನಾನು ಒಂದು ಆಪೋನೆಂಟ್ ಆಗಿ ಕನ್ಸಿಡರ್ ಮಾಡಲಿಲ್ಲ, ಮಾಡೋದು ಇಲ್ಲ.
ಇಂದು ರಾತ್ರಿ 9:30ಕ್ಕೆ.